ಯುಗಾದಿ ಹಬ್ಬಕ್ಕೆ ಅವರು Varthur Santhosh ಅವರ ಮನೆಗೆ ತನಿಷಾ ಅವರು ಬಂದಿದ್ದಾರೆ. ತುಂಬಾನೇ ಚೆನ್ನಾಗಿ ಹಬ್ಬವನ್ನು ಕೂಡ ಆಚರಣೆ ಮಾಡಿದ್ದಾರೆ Varthur Santhosh. Varthur Santhosh ಅವರ ಒಂದು ಮನೆಯಲ್ಲಿ ಪ್ರತಿ ಹಬ್ಬವೂ ಕೂಡ ತುಂಬಾನೇ ಸಂಭ್ರಮ ಸಡಗರದಿಂದ ಕೂಡಿರುತ್ತೆ. ಯಾಕೆಂದ್ರೆ ವರ್ತೂರ್ ಸಂತೋಷ್ಗೆ ಎಲ್ಲ ಹಬ್ಬವೂ ಕೂಡ ಅಷ್ಟೇ. ಯಾಕಂದ್ರೆ ಬಹಳಷ್ಟು ರೀತಿಯಲ್ಲಿ ಅಮರ ಅವರ ಮನೇಲಿ ಹಸುಗಳಿದೆಯಲ್ಲ, ಅದನ್ನು ಕೂಡ ಡೆಕೋರ್ ಅಲಂಕಾರ ಮಾಡ್ತಾರೆ. ಬಹಳಷ್ಟು ಚೆನ್ನಾಗಿ ಖುಷಿ ಖುಷಿಯಿಂದ ಲವಲವಿಕೆಯಿಂದ ಎಲ್ಲರೊಟ್ಟಿಗೂ ಕೂಡ ಬೆರೆತು ಹಬ್ಬವನ್ನು ಆಚರಣೆ ಮಾಡ್ತಾರೆ. ಅದೇ ರೀತಿ ಈಗ ತನಿಷಾ ಅವರು ಕ್ಲೋಸ್ ಆದ್ಮೇಲೆ ತನಿಷಾ ಅವರ ಜೊತೆ ಆಗಾಗ ಟಚ್ ನಲ್ಲಿ ಇರ್ತಾರೆ, ಆಗಾಗ ಮೀಟ್ ಮಾಡ್ತಾರೆ. ಇದೀಗ ತನಿಷಾ ಅವರು ಕೂಡ ಯುಗಾದಿ ಹಬ್ಬಕ್ಕೆ Varthur Santhosh ಅವರ ಮನೆಗೆ ಬಂದು ಅದ್ಭುತ ಕ್ಷಣವನ್ನು ಕೂಡ ಕಳೆಯುತ್ತಾ ಸುಂದರವಾಗಿ ಆ ಹಬ್ಬವನ್ನು ಕೂಡ ಆಚರಣೆ ಮಾಡಿದ್ದಾರೆ. ಬಹಳಷ್ಟು ರೀತಿಯಲ್ಲಿ ಖುಷಿಯಾಗಿದ್ದಾರೆ, ಸಂಭ್ರಮ ಪಟ್ಟಿದ್ದಾರೆ. ತನಿಷಾ ಅವರ ಒಂದು ಅದ್ಭುತ ಜ್ಯುವೆಲರಿಯನ್ನು ಕೂಡ ನೋಡಿರ್ತೀರಾ. ಅದು ಕುಪ್ಪಂಡಸ್ ಜ್ಯುವೆಲರಿ ಅಂತ ಒಂದು ಜ್ಯುವೆಲರಿ ಶಾಪ್ ಕೂಡ ಓಪನ್ ಆಯಿತು. ಅದು ಕೂಡ ಅದರಲ್ಲೂ ಕೂಡ ಬ್ಯುಸಿಯಾಗಿದ್ದಾರೆ. ಜೊತೆಗೆ ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಒಳ್ಳೊಳ್ಳೆ ಸಿನಿಮಾ ಆಫರ್ಸ್ಗಳು ಕೂಡ ಬರ್ತಿದೆ. ಜೊತೆಗೆ ಈ ರೀತಿ ಒಂದು ಫ್ರೀಯನ್ನ ಮಾಡ್ಕೊಂಡು ಬಿಡುವನ್ನ ಮಾಡ್ಕೊಂಡು ಹಬ್ಬದ ದಿವಸ Varthur Santhosh ಅವರ ಮನೆಗೆ ಬಂದಿದ್ದಾರೆ ಅಂತ ಕೂಡ ವಿಚಾರ ತಿಳಿದು ಬಂದಿದೆ. ತನಿಷಾ ಅವರು ವರ್ತೂರ್ ಅವರ ಜೊತೆ ಉತ್ತಮವಾದಂತ ನಂಟು ಇಟ್ಕೊಂಡಿದ್ದಾರೆ, ಉತ್ತಮವಾದಂತ ಬೆಸ್ಟ್ ಫ್ರೆಂಡ್ಸ್ ಆಗ್ಬಿಟ್ಟಿದ್ದಾರೆ. ಬಿಗ್ ಬಾಸ್ ಮನೆ ಒಳಗಡೆನೂ ಕೂಡ ಅಷ್ಟೇ ಅಷ್ಟೇ ಕ್ಲೋಸ್ ಆಗಿದ್ರು, ಹೊರಗಡೆನೂ ಕೂಡ ಅಷ್ಟೇ ರೀತಿ ಅದೇ ರೀತಿ ಒಂದು ಬಾಂಡಿಂಗ್, ಒಂದು ಬಾಂಧವ್ಯ ಕಾಪಾಡ್ಕೊಂಡಿದ್ದಾರೆ. ಯಾವಾಗಲೂ ಒಟ್ಟಿಗೆ ಇರ್ತಾರೆ, ಆಗಾಗ ಮೀಟ್ ಮಾಡ್ತಾರೆ, ಕಾಲ್ ಮಾಡ್ತಾರೆ, ಯೋಗಕ್ಷೇಮ ವಿಚಾರಿಸ್ತಾರೆ. ಫ್ಯಾಮಿಲಿಗೂ ಕೂಡ ಚಿರಪರಿಚಯ Varthur Santhosh ಅವರು. ತನಿಷಾ ಅವರು ಬಂದ್ರೆ ವರ್ತೂರ್ ಅವರ ತಾಯಿಗೂ ಕೂಡ ತುಂಬಾನೇ ಖುಷಿ ಆಗುತ್ತೆ. ಒಟ್ಟಿಗೆ ಕ್ಷಣವನ್ನು ಕೂಡ ಕಳೀತಾರೆ. ನಿಮಗೂ ಕೂಡ ಬೆಂಕಿ ತನಿಷಾ Varthur Santhosh ಅವರ ಜೋಡಿ ಇಷ್ಟ ಹೇಗಿದೆ, ಜೋಡಿ ಜೈ ಹಳ್ಳಿಕಾರ್ ಅಂತ ಕಮೆಂಟ್ ಮಾಡಿ. Varthur Santhosh ಅವರ ಅಭಿಮಾನಿಗಳಿಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳು ಅಂತ ಕೂಡ ವಿಶ್ ಮಾಡಿದ್ದಾರೆ.